ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನಮಃ ಶಿವಾಯ ಸಾಂಬಾಯ ಸಗಣಾಯ ಸಸೂನವೇ ಸನಂದಿನೇ ಸಗಂಗಾಯ ಸವೃಷಾಯ ನಮೋ ನಮಃ. ಮೊತ್ತ ಮೊದಲು ಹೃದಯದಲ್ಲಿ ನಿತ್ಯವೂ ಸನ್ನಿಹಿತನಾದ ಪರಮಗುರುವಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕ್ಷೇತ್ರವನ್ನು ಅಧಿಷ್ಠಿಸಿರುವಂಥ ಮಹಾದೇವತೆ ಮುರುಡೇಶ್ವರ, ಆತನ ಸಪರಿವಾರ ಸನ್ನಿಧಿಗೆ ಪ್ರಣಾಮಗಳನ್ನು ನಿಮ್ಮೆಲ್ಲರೊಡಗೂಡಿ ನಿಮ್ಮೆಲ್ಲರ ಪರವಾಗಿ ಸಲ್ಲಿಸ್ತೇವೆ. ಮೃಡ ಶಬ್ದಕ್ಕೆ ತುಂಬ ಒಳ್ಳೆಯ ಅರ್ಥ ಇದೆ. ಆನಂದ ಅಂತ ಅರ್ಥ. ಸಂಸ್ಕೃತ ಶಬ್ದ ಅದು. ಆ ಸಂಸ್ಕೃತದ ಮೃಡ ಶಬ್ದವೇ, ಮುರುಡೇಶ್ವರ ಶಬ್ದವೇ ಮುರುಡೇಶ್ವರ ಅಂತ ಕನ್ನಡದಲ್ಲಿ ಅದು ಕಾಲಕ್ರಮೇಣ ಆಗಿರುವಂಥದ್ದು. ಮೃಡತಿ ಅಂತ ಹೃಷ್ಯತಿ, ಸಂತೋಷ ಅಂತ ಆ ಶಬ್ದಕ್ಕರ್ಥ. ಇಡೀ ಪ್ರಪಂಚಕ್ಕೆ, ಸಮಸ್ತ ಜೀವರಾಶಿಗಳಿಗೆ ಬೇಕಾಗಿರುವ ಒಂದು ವಿಷಯ ಅದು ಸಂತೋಷ, ನೆಮ್ಮದಿ. ಅದು ಯಾರಿಗೂ ಬೇಡ ಹೇಳಿ? ಎಲ್ಲ ಜೀವಿಗಳು, ಕ್ರಿಮಿಕೀಟಗಳವರೆಗೆ ಪ್ರತಿಯೊಂದು ಕೂಡ ಏನೋ ಒಂದು ಮನಸ್ಸಿಗೆ ಒಂದು ತಂಪು ಬೇಕು, ಒಂದು ನೆಮ್ಮದಿ ಬೇಕು, ಸಮಾಧಾನ ಬೇಕು, ಸಂತೋಷ ಬೇಕು ಅಂತ ಬಯಸ್ತೇವೆ. ಅದೇ ಅದು ಮುರುಡೇಶ್ವರ ಅಂದರೆ ಆ ಆನಂದವೇ ಲಿಂಗರೂಪವಾಗಿ ಇಲ್ಲಿ ಸನ್ನಿಹಿತ ಆಗಿರುವಂಥದ್ದು. ಹಾಗಾಗಿ ಇಲ್ಲಿ ಯಾರು ಬಂದರೂ ಅವರಿಗೆ ಮುರುಡೇಶ್ವರ ಅದನ್ನೇ ಕೊಡ್ತಾನೆ, ಆ ಆನಂದವನ್ನು, ಆ ನೆಮ್ಮದಿಯನ್ನು, ಆ ಸಂತೋಷವನ್ನು ಅನುಗ್ರಹ ಮಾಡ್ತಾನೆ. ಎಲ್ಲವೂ ಆ ಸುಖಕ್ಕಾಗಿಯೇ ಬೇಕು. ಮನೆ ಬೇಕು, ಯಾಕೆ ಬೇಕು? ಸುಖಕ್ಕಾಗಿ ಬೇಕು. ಮಕ್ಕಳು ಬೇಕು, ಯಾಕೆ ಬೇಕು? ಸುಖಕ್ಕಾಗಿ ಬೇಕು. ಆರೋಗ್ಯ ಬೇಕು, ಯಾಕೆ ಬೇಕು? ನೆಮ್ಮದಿಗಾಗಿ, ಸುಖಕ್ಕಾಗಿ ಬೇಕು. ಸಂಪತ್ತು ಬೇಕು, ಯಾಕೆ ಬೇಕು? ಸುಖಕ್ಕಾಗಿ ಬೇಕು. ನೀವು ಏನನ್ನೇ ತೆಗೆದುಕೊಂಡ್ರೂ ಕೂಡ ಅದು ಸುಖಕ್ಕಾಗಿ ಹೊರತು ಬೇರೆ ಯಾತಕ್ಕೋಸ್ಕರ ಇರುವಂಥದ್ದು ಅಂತ. ಹಾಗಾಗಿ ಜೀವನದ ಪರಮಫಲವೇ ಆ ಸುಖ, ಆ ನೆಮ್ಮದಿ ಎನ್ನುವುದು ಅಂತ. ಅದಕ್ಕೋಸ್ಕರ ಎಲ್ಲವೂ ಕೂಡ ಇರುವಂಥದ್ದು. ನೀವೆಲ್ಲ ಕಥೆಯನ್ನು ಕೇಳಿರ್ ಕೇಳಿರ್ಬೋದು. ನಡು ಮಧ್ಯಾಹ್ನದ ಸಮಯದಲ್ಲಿ ಸಮುದ್ರ ತೀರದಲ್ಲಿ ಒಬ್ಬ ಸನ್ಯಾಸಿ ಮಲಗಿ ನಿದ್ದೆ ಮಾಡ್ತಾ ಇದ್ದಾಗ ಒಬ್ಬ ಸಂಸಾರಸ್ಥ, ಒಬ್ಬ ಗೃಹಸ್ಥ ಆತನನ್ನು ಎಬ್ಬಿಸ್ತಾನೆ. ಎಬ್ಬಿಸಿ, ಯಾಕೆ ಮಲಗಿದ್ದೀಯೇ, ಯಾಕೆ ಕೆಲಸ ಮಾಡಬಾರದು ನೀನು? ಅದಕ್ಕೆ ಸನ್ಯಾಸಿ ಕೇಳ್ತಾನೆ, ಯಾಕೆ ಕೆಲಸ ಮಾಡಬೇಕು ಅಂತ. ಯಾಕೆ ಕೆಲಸ ಮಾಡಬೇಕು ಅಂದರೆ ಕೆಲಸ ಮಾಡಿದರೆ ಸಂಪಾದನೆ ಮಾಡ್ಬೋದು. ಯಾಕೆ ಸಂಪಾದನೆ ಮಾಡಬೇಕು? ಸಂಪಾದನೆ ಮಾಡಿದರೆ, ಹಣ ಗಳಿಕೆ ಮಾಡಿದರೆ ಅದರಿಂದ ಮನೆ, ಮಡದಿ, ವಸ್ತು, ವಾಹನ ಇದೆಲ್ಲವನ್ನು ಕೂಡ ತೆಗೆದುಕೊಳ್ಬೋದು ಅಂತ. ಅದೆಲ್ಲ ಯಾಕೆ ಅಂತ, ಅದೆಲ್ಲ ಸಂತೋಷವಾಗಿರೋ ಸಲುವಾಗಿ, ಸುಖವಾಗಿರುವ ಸಲುವಾಗಿ ಅಂತ. ಅದಕ್ಕೆ ಆ ಸನ್ಯಾಸಿ ಹೇಳಿದಂತೆ, ಈಗಲೇ ಆಗಿದೆ ನನಗೆ, ಇಷ್ಟೆಲ್ಲ ಮಾಡಿದ ಮೇಲೆ ಯಾವ ಸುಖ ಅಂತ ನೀನು ಹೇಳ್ತೀಯೋ ಅದು ಈಗಲೇ ಇದೆ, ಸುಮ್ಮನೆ ಯಾಕೆ ನನ್ನನ್ನು ಎಬ್ಸಿದೆ ಅಂತ ಸನ್ಯಾಸಿ ಸಂಸಾರಿಯನ್ನು ಕೇಳಿದ ಅಂತೆ. ಸನ್ಯಾಸಿಗಳ ಸುಖ ಬೇರೆ, ಅದು ಸಂಸಾರಿಗಳಿಗೆ ಅರ್ಥ ಆಗುವಂಥದ್ದಲ್ಲ. ಆದರೆ ಈ ಸಂಸಾರಿಗಳ ಸುಖ ಎನ್ನುವಂಥದ್ದು ಇದೆಲ್ಲದರಿಂದ ಇರುವಂಥದ್ದು. ಈ ವಸ್ತು, ವಾಹನ, ಒಡವೆ, ಸೌಖ್ಯ ಇದೆಲ್ಲ ಸೇರಿ ಸುಖಕ್ಕಾಗಿ ಇರುವಂಥದ್ದು. ಅದನ್ನೇ ಕೊಡುವಂಥ ಒಂದು ಮಹಾದೇವತೆ ಈ ಮುರುಡೇಶ್ವರ. ಆತ ಇಲ್ಲಿ ಸಮುದ್ರ ತೀರದಲ್ಲಿ ಅದ್ಭುತವಾಗಿ ತನ್ನ ಸನ್ನಿಧಾನವನ್ನು ಕೊಟ್ಟಿದ್ದಾನೆ. ಇಲ್ಲಿಗೆ ನಾವು ಹಿಂದೆ ಅನೇಕ ಬಾರಿ ಬಂದಿದ್ದೇವೆ, ಇದು ಹೊಸತಲ್ಲ. ಆದರೆ ಈ ಬಾರಿ ಹೊಸತಾಯಿತು. ಈ ಬಾರಿ ಅನೇಕ ಸಂಗತಿಗಳು ಹೊಸದಾದವು. ಹಿಂದೆಲ್ಲ ಆಗದೇ ಇದ್ದಂಥ ಅನೇಕ ಘಟನೆಗಳು ಈ ಬಾರಿ ಇಲ್ಲಿ ಘಟಿಸಿದ್ದಾವೆ. ಹಾಗಾಗಿ ನಮಗೆ ತುಂಬ ಒಂದು ಸಂತೋಷ ಸಂತೋಷವಾಗಿದೆ ನಮಗೆ. ಹೇಳಿ ಕೇಳಿ ಗೋಕರ್ಣ ಮಂಡಲಾಚಾರ್ಯ ಪೀಠ ಇದು. ಈ ಶಂಕರಾಚಾರ್ಯರ ನಿರ್ದೇಶನದಂತೆ ಗೋಕರ್ಣ ಮಂಡಲದ ಒಳಗೆ ಯಾವ್ಯಾವ ಧರ್ಮಕ್ಷೇತ್ರಗಳಿದ್ರೂ ಕೂಡ ಅಲ್ಲಿಗೆ ಧರ್ಮ ಕರ್ಮಗಳ ನಿರ್ದೇಶನ ಮಾಡುವಂಥ ಹೊಣೆಗಾರಿಕೆ ಇರುವಂಥ ಒಂದು ಮಠ ನಮ್ಮದು. ಈ ಮುರುಡೇಶ್ವರ ಅಥವಾ ಮುರುಡೇಶ್ವರ ಅದಂತೂ ಗೋಕರ್ಣದ ಮುಂದುವರಿಕೆ ಅದು. ಗೋಕರ್ಣ ಬೇರೆ ಅಲ್ಲ, ಮುರುಡೇಶ್ವರ ಬೇರೆ ಅಲ್ಲ, ಹಾಗಿರುವಂಥದ್ದು ಅಂಥ ಕ್ಷೇತ್ರ ಅದು. ಆದರೆ ಆ ಕ್ಷೇತ್ರಕ್ಕೆ, ಯಾವ ಕ್ಷೇತ್ರಕ್ಕಾದರೂ ಕೂಡ ಅಲ್ಲಿ ದೇವರು ಎಷ್ಟು ಮುಖ್ಯವೋ ಆ ಕ್ಷೇತ್ರವನ್ನು ಸೇವೆ ಮಾಡ್ತಕ್ಕಂಥವ್ರು ಕೂಡ ಅಷ್ಟೇ ಮುಖ್ಯರಾಗ್ತಾರೆ. ಹಾಗಿದ್ದಾಗ ಅದು ಉದ್ಧಾರ ಆಗ್ತದೆ ಅದು ಅಂತ. ಈಗ ನೋಡಿ, ಈಗ ಗೋಕರ್ಣ ಹೇಗಿದೆ ನೋಡಿ, ಅಥವಾ ಬೇರೆ ಬೇರೆ ಕ್ಷೇತ್ರಗಳು ಹೇಗಿದೆ ನೋಡಿ, ಈ ಮುರುಡೇಶ್ವರ ಹೇಗಿದೆ ನೋಡಿ. ಒಂದು ವ್ಯತ್ಯಾಸ ಏನಂದರೆ ಇಲ್ಲಿ ಅಂಥ ಸೇವಕರಿದ್ದಾರೆ ಅಂತ. ಅದೀಗ ಆರ್ ಎನ್ ಶೆಟ್ಟರ್ ಇರ್ಬೋದು ಮತ್ತು ಆರ್ ಎನ್ ಶೆಟ್ಟರ್ ಮಗ ಇವತ್ತು ಸತೀಶ್ ಶೆಟ್ಟರ್ ಇರ್ಬೋದು. ಇದು ಮುಖಸ್ತುತಿಗೋಸ್ಕರ ಒಂದು ಮಾತನಾಡ್ತಾ ಇಲ್ಲ, ಯಾಕೆಂದರೆ ಈ ಹೊಗಳಿಕೆ ಅನ್ನೋದು ಆರ್ ಎನ್ ಶೆಟ್ಟರ್ಗೂ ಅದು ಬೇಕಾಗಿರಲಿಲ್ಲ ಹೊಗಳಿಕೆ. ಈ ಸತೀಶ್ ಶೆಟ್ಟರ್ಗೂ ಅವ್ರನ್ನ ಹೊಗಳಬೇಕು, ಅವ್ರ ಬಗ್ಗೆ ಒಂದು ಒಳ್ಳೆ ಮಾತು ಹೇಳಬೇಕು, ಅದೆಲ್ಲ ಏನೂ ಅಪೇಕ್ಷೆ ಇಲ್ಲ. ಅದೇನು ಇಲ್ದೇ ಇಷ್ಟೆಲ್ಲ ಸೇವೆ ನಮಗೆ ಅವ್ರು ಮಾಡಿದ್ದಾರೆ. ಆದರೆ ಬಂದಾಗ ನಮಗೆ ಕಂಡಿದ್ದು, ಇಲ್ಲಿ ಬಂದಾಗ ನಮಗೆ ಕಂಡಿರುವಂಥದ್ದು ಅದನ್ನು ನಾವು ಹೇಳಲೇಬೇಕು. ಕ್ಷೇತ್ರ ಆರ್ ಎನ್ ಶೆಟ್ಟರ್ ಕಾಲದಲ್ಲಿ ಹೇಗೆ ಒಂದು ಸುವ್ಯವಸ್ಥಿತವಾಗಿ ನಡ್ಕೊಂಡು ಹೋಗ್ತಾ ಇತ್ತು, ಏನೂ ಕೊರತೆ ಇಲ್ಲದೆ, ಅದಕ್ಕೆ ಏನೂ ಕಡಿಮೆ ಇಲ್ಲದೆ ಇಂದಿಗೂ ಕೂಡ ಆರ್ ಎನ್ ಶೆಟ್ಟರ ಕಾಲಾನಂತರ ಕೂಡ ಅತ್ಯಂತ ವ್ಯವಸ್ಥಿತವಾಗಿ ಚಾಚೂ ತಪ್ಪದೆ ಅದು ನಡ್ಕೊಂಡು ಹೋಗ್ತಾ ಇದೆ. ಅದು ತುಂಬ ಸಮಾಧಾನ ಕೊಡುವಂಥದ್ದು. ಅದು ಮಾತ್ರ ಅಲ್ಲ, ಇನ್ನಷ್ಟು ಶೋಭೆ ಈ ಕ್ಷೇತ್ರಕ್ಕೆ ಬರುವಂಥ ಎಲ್ಲ ಸೂಚನೆಗಳು ಇದೆ, ಎಲ್ಲ ಲಕ್ಷಣಗಳು ಕೂಡ ಇದೆ. ಈ ನಮ್ಮನೆ ತೆಗೆದುಕೊಂಡ್ರೆ ನಾವು ಹಿಂದೆಲ್ಲ ಬಂದಾಗ ಸ್ವರ್ಣ ಮಂಟಪದ ಪೂಜೆ ಯಾವಾಗಲೂ ಇಲ್ಲಿ ಆಗಿದ್ದಿಲ್ಲ. ಇದು ಮೊದಲನೇ ಬಾರಿ ಆಗಿರುವಂಥದ್ದು ಸ್ವರ್ಣ ಮಂಟಪದ ಪೂಜೆ. ಸ್ವರ್ಣ ಭಿಕ್ಷೆ ಮೊದಲನೇ ಬಾರಿ ಆಗಿದ್ದು, ಸ್ವರ್ಣ ಪಾದುಕೆ ಇಲ್ಲಿಗೆ ಬಂದಿದ್ದು ಮೊದಲನೇ ಬಾರಿಗೆ. ಸ್ವರ್ಣ ಮಂಟಪದ ಭಿಕ್ಷೆ, ಸ್ವರ್ಣ ಮಂಟಪದ ಪೂಜೆ ಆಗಿದ್ದು ಕೂಡ ಅದು ದೇವಸ್ಥಾನದ ಚಂದ್ರಶಾಲೆಯಲ್ಲೇ ಮುರುಡೇಶ್ವರನ ಬಹಳ ಪಕ್ಕದಲ್ಲೇ ಇಟ್ಟು ಪೂಜೆ ಮಾಡಿರುವಂಥದ್ದು. ನಮ್ಮದು ಮುಖ್ಯವಾದ ದೇವತೆಗಳು ಸೀತಾರಾಮಚಂದ್ರ, ಚಂದ್ರಮೌಳೇಶ್ವರ, ರಾಜರಾಜೇಶ್ವರಿ. ಈ ಚಂದ್ರಮೌಳೇಶ್ವರ ಬೇರೆ ಅಲ್ಲ, ಮುರುಡೇಶ್ವರ ಬೇರೆ ಅಲ್ಲ, ಎರಡು ಈಶ್ವರ ಸನ್ನಿಧಾನಗಳೇ, ಅದು ಒಂದೇ ಅದು. ಹಾಗೆ ರಾಮ ಮತ್ತು ಈಶ್ವರ ತುಂಬ ಹತ್ತಿರ ಅಂತ. ಕಾಶಿಯಲ್ಲಿ ಯಾರು ಮರಣ ಹೊಂದ್ತಾರೆ ಅವರ ಬಲಿಗಿಲಿ ಬಲಗಿವಿಯಲ್ಲಿ ರಾಮತಾರಕ ಮಂತ್ರದ ಉಪದೇಶವನ್ನು ಈಶ್ವರ ಮಾಡ್ತಾನೆ. ಪಂಚಾಕ್ಷರಿ ಉಪದೇಶ ಮಾಡೋದಿಲ್ಲ ಈಶ್ವರ, ತನ್ನ ಮಂತ್ರದ ಉಪದೇಶ ಮಾಡೋದಿಲ್ಲ. ಕಾಶಿಯಲ್ಲಿ ಮರಣ ಹೊಂದುವವರ ಬಲಗಿವಿಯಲ್ಲಿ ರಾಮತಾರಕ ಮಂತ್ರದ ಉಪದೇಶವನ್ನು ಈಶ್ವರ ಮಾಡ್ತಾನೆ. ತನ್ನ ಪತ್ನಿಗೆ ಪಾರ್ವತಿಗೆ ರಾಮ ಮಂತ್ರದ ಉಪದೇಶವನ್ನು ಈಶ್ವರ ಕೊಡ್ತಾನೆ. ಅದು ಈಶ್ವರನ ಕಡೆಯಿಂದ. ರಾಮನ ಕಡೆಯಿಂದ ತೆಗೆದುಕೊಂಡ್ರೆ ಲಂಕೆಗೆ ಹೋಗುವಾಗ ಸಮುದ್ರವನ್ನ ಸಮುದ್ರಕ್ಕೆ ಸೇತುವೆ ಕಟ್ಟುವ ಮೊದಲು ರಾಮ ಪೂಜೆ ಮಾಡಿದ್ದು ಈಶ್ವರನನ್ನು. ಅದು ಇವತ್ತು ರಾಮೇಶ್ವರ ಆಗಿದೆ. ಅತ್ರ ಪೂರ್ವಂ ಮಹಾದೇವ ಪ್ರಸಾದ ಮಕರೋತ್ ಪ್ರಭು. ಮುಂದೆ ಸೀತೆಗೆ ಯುದ್ಧ ಮುಗಿದು ಹಿಂದಿರುಗಿ ಬರುವಾಗ ವಿಮಾನದಲ್ಲಿ, ಪುಷ್ಪಕ ವಿಮಾನದಲ್ಲಿ ಸೀತೆಗೆ ರಾಮೇಶ್ವರ ಕ್ಷೇತ್ರವನ್ನು ತೋರಿಸಿ ರಾಮ ಹೇಳುವಂಥದ್ದು, ನೋಡಿ ಸೀತೆ, ಇಲ್ಲಿ ಮಹಾದೇವ ಈಶ್ವರ ಆಶೀರ್ವಾದ ಮಾಡಿದ್ದಾನೆ ನನಗೆ ಅಂತ. ಪ್ರಸಾದ ಮಕರೋತ್ ಪ್ರಭು. ರಾವಣನನ್ನು ಗೆಲ್ಲಬೇಕು, ಸಂಹಾರ ಮಾಡಬೇಕು ಅಂದರೆ ಅದಕ್ಕೆ ಬೇಕಾದಂಥ ಅನುಗ್ರಹವನ್ನು, ಆಶೀರ್ವಾದವನ್ನು ಈಶ್ವರ ಮಾಡಿದ್ದಾನೆ ಅಂತ ರಾಮ ತನ್ನ ಪತ್ನಿಗೆ ಹೇಳುವಂಥದ್ದು. ಅಂದರೆ ಈ ಎರಡು ದೇವತೆಗಳ ಮಧ್ಯದಲ್ಲಿ ಎಂಥ ಅನ್ಯೋನ್ಯ ಇದೆ ನೋಡಿ. ಬಹಳ ಹತ್ತಿರದ ಎರಡು ದೇವತೆಗಳು ರಾಮ ಮತ್ತು ಈಶ್ವರ. ಹಾಗೆ ಮುರುಡೇಶ್ವರನ ದೇವಸ್ಥಾನದ ಪರಿಸರದಲ್ಲಿ ಚಂದ್ರಶಾಲೆಯಲ್ಲಿ ರಾಮನ ಪೂಜೆ ಆದರೆ ಅತ್ಯಂತ ಹೆಚ್ಚು ಸಂತೋಷವಾಗುವಂಥದ್ದು ಈಶ್ವರನಿಗೆ. ಅದು ಅತ್ಯಂತ ಹೆಚ್ಚು ಸಂತೋಷವಾಗುವಂಥದ್ದು. ಯಾಕೆಂದರೆ ಆ ಎರಡೂ ದೇವತೆಗಳ ಸನ್ನಿಧಾನ ಅಷ್ಟು ಮುಖ್ಯವಾಗಿರುವಂಥದ್ದು, ಅಷ್ಟು ವಿಶೇಷವಾಗಿರುವಂಥದ್ದು. ನಮ್ಮಲ್ಲಿ ಈ ಶಿವರಾಮ ಅಂತ ಹೆಸರಿಡುವ ಪದ್ಧತಿ ಪದ್ಧತಿ ಇದೆ ನೋಡಿ. ಆ ಹೆಸರನ್ನ ಯಾಕೆ ಇಡ್ತಾರೆ ಅಂದರೆ ನಮ್ಮ ಈ ಕ್ಷೇತ್ರದ ಪ್ರಧಾನ ತಾಂತ್ರಿಕರು, ಪ್ರಧಾನ ಅರ್ಚಕರು ಅವರಿಬ್ಬರು, ಶಿವರಾಮ ಅಡಿಗರು, ಜಯರಾಮ ಅಡಿಗರು. ಒಬ್ಬರ ಹೆಸರು ಶಿವರಾಮ ಅಂತಲೇ ಅದರಲ್ಲಿ. ಆ ಹೆಸರು ಯಾಕೆ ಬಂತು ಅಂದರೆ ಆ ಎರಡೂ ಸೇರಿ ಒಂದೇ ದೇವರಿದ್ದ ಹಾಗೆ ಅದು ಅಂತ. ಶಿವ ಮತ್ತು ರಾಮ ಸೇರಿ ಒಂದೇ ದೇವರ ಸನ್ನಿಧಾನ ಇದ್ದ ಹಾಗೆ ಅದು ಅಂತ. ಇವತ್ತು ಅದು ಅನ್ವರ್ಥವಾಗಿ ಆಗಿದೆ. ರಾಮದೇವರ ಪೂಜೆ ಮುರುಡೇಶ್ವರನ ಚಂದ್ರಶಾಲೆಯಲ್ಲಿ ಅದು ನೆರವೇರಿದೆ. ಅದು ನಮಗೆ ತುಂಬ ಸಂತೋಷವನ್ನೇ ಕೊಡುವಂಥದ್ದು. ಮತ್ತು ನಾವು ಸಮುದ್ರ ಪರಿಕ್ರಮ ಮಾಡಿದ್ದು ಭಾರಿ ಕಡಿಮೆ.
ನಮ್ಮ ಜೀವಮಾನದಲ್ಲೇ ಸಮುದ್ರ ಪರಿಕ್ರಮ ಮಾಡಿರ್ತಕ್ಕಂಥ ಸಂದರ್ಭಗಳು ತುಂಬ ಕಡಿಮೆ ಅಂದ್ರೆ ತುಂಬ ಕಡಿಮೆ. ಇರುವುದೇ ಸಮುದ್ರ ತೀರದಲ್ಲಿ, ಗೋಕರ್ಣದಲ್ಲಿ. ಅದು ಸಮುದ್ರಕ್ಕೆ ಹೋಗುವುದಂತ ಇಲ್ಲ ಅಂತ ಹೇಳ್ಬೋದು. ಈ ಮಹಾಬಲೇಶ್ವರ ದರ್ಶನಕ್ಕೆ ಹೋದಾಗ ಹಾಗೆ ಅಪರೂಪದಲ್ಲಿ ಸಮುದ್ರ ದರ್ಶನ ಮಾತ್ರ ಮಾಡಿ ಬರುವಂಥದ್ದು. ಆದರೆ ನಿನ್ನೆ ಒಂದು ಸಮುದ್ರ ಪರಿಕ್ರಮವನ್ನು ನಾವು ನಮ್ಮ ಸತೀಶ್ ಶೆಟ್ಟರ ಜೊತೆಯಲ್ಲಿ, ಇಲ್ಲಿ ಅರ್ಚಕರು, ತಾಂತ್ರಿಕರು ಮತ್ತೆಲ್ಲ ಇಲ್ಲಿಯ ಭಜಕರ ಜೊತೆಯಲ್ಲಿ ಒಂದು ಸಮುದ್ರ ಪರಿಕ್ರಮದ ಕಾರ್ಯಕ್ರಮ ಆಯಿತು ನಿನ್ನೆ. ಅದು ಬಹಳ ಒಳ್ಳೆ ಸಂದರ್ಭವೂ ಇತ್ತು. ನಮಗೊಂದು ಸ್ಥಾನ ಕಲ್ಪನೆ ಮಾಡಿದರು ಅಲ್ಲಿ ಆ ನೌಕೆಯಲ್ಲಿ, ಒಂದು ಮಧ್ಯದಲ್ಲಿ ಒಂದು ಸ್ಥಾನ ಕಲ್ಪನೆ ಮಾಡಿದರು. ನಮ್ಗೆ ಯಾಕೋ ಮನಸ್ಸು ಸಮಾಧಾನ ಆಗಲಿಲ್ಲ, ಮುಂದೆ ಕೂತ್ಕೊಳ್ಳುವ ಅಂತ, ಎಲ್ಲಕ್ಕಿಂತ ಮುಂದೆ ಕೂತ್ಕೊಳ್ಳುವ ಅಂತ ಹೋಗಿ ಮುಂದೆ ಕೂತ್ಕೊಳ್ಳುವ ಅಂತ ಆಯಿತು. ಕೂತ್ಕೊಂಡ್ರೆ ಅದು ಇನ್ನೂ ಹೊರಡ್ತಾ ಇದೆ ಅಷ್ಟೇ, ಇದು ಚಾಲನೆ ಆಗ್ತಾ ಇದೆ. ಒಂದು ತೆರೆ ಬಂದು ಇಲ್ಲಿ ಹೃದಯದಲ್ಲಿರುವಂಥ ರಾಮನನ್ನು ನೆನೆಸಿ ಹೋಯ್ತು. ಇಲ್ಲಿರುವಂಥ ರಾಮನ ಮೇಲೆ ಒಂದು ಸಮುದ್ರದ ಅಭಿಷೇಕ ಆಗಿ ಹೋಯ್ತು. ಅಷ್ಟಕ್ಕೆ ಮುಗಿಲಿಲ್ಲ ಅದು. ಮತ್ತೊಂದು ಕ್ಷಣ ಬಿಟ್ಟು ಮತ್ತೊಂದು ತೆರೆ ಬಂದು ಒಂದು ಸಮುದ್ರ ಸ್ನಾನವೇ ಆಯಿತು ನಮ್ಗೆ. ಅಲ್ಲಿಯೇ ನೌಕೆಯ ಒಳಗೆ ಸಮುದ್ರ ಸ್ನಾನವೇ ನಮ್ಗೆ ಮಾಡದೆ ಬಹಳ ಕಾಲವಾಗಿತ್ತು, ಸಮುದ್ರ ಸ್ನಾನವೇ ಆದಂತೆ ಆಯಿತು ಅಂತ. ಅಂದರೆ ನೀವು ನಮ್ಮನ್ನು ಮಾತಾಡಿಸ್ತೀರಿ, ಬರ್ತೀರಿ, ಹೋಗ್ತೀರಿ, ಅದೆಲ್ಲ ಸಾಮಾನ್ಯ ನಡೆಯುವಂಥದ್ದು. ಸಮುದ್ರ ಮಾತನಾಡಿಸುವ ರೀತಿ ಹಾಗೆ ಅದು ಅಂತ. ಒಂದು ಗುರುಪೀಠ ಬಂದಾಗ ಸಮುದ್ರದ ಪ್ರತಿಕ್ರಿಯೆ ಹೇಗಿರ್ತದೆ ಅಂದರೆ, ನೀವು ನೌಕೆಯ ಒಳಗೆ ಕೂತ್ಕೊಂಡಿದ್ರು ಕೂಡ ಇರುವಲ್ಲಿಗೆ ಬಂದು ಮಾತನಾಡಿಸ್ಕೊಂಡು ಹೋಗುವಂಥದ್ದು ಅಂತ ಒಂದು ಸಮುದ್ರ ಸ್ನಾನವೇ ಆದಂತೆ ಆಯಿತು ಆಯಿತು. ನಿನ್ನೆ ಸತೀಶ್ ಶೆಟ್ಟರು ನೋಡ್ತಾ ಇದ್ರು, ಪಕ್ಕದಲ್ಲೇ ಇದ್ರು ಅಲ್ಲಿ. ಹೀಗೆ ಒಂದು ಈ ಕಾರ್ಯಕ್ರಮಗಳೆಲ್ಲ ಹೊಸತು ಅಂತ, ಇದು ಮೊದಲು ಆಗಿರುವಂಥದ್ದಲ್ಲ ಅಂತ ಒಳ್ಳೆ ರೀತಿಯಿಂದ ಇದೆಲ್ಲವೂ ಕೂಡ ಆಗಿದ್ದಾವೆ. ಕಾರಣ ಏನಂದರೆ, ಇಲ್ಲಿಯ ತಾಂತ್ರಿಕರು, ಅರ್ಚಕರು ಅವರು ಗುರುಪೀಠದ ಬಗ್ಗೆ ಹೋಗಿ ಅವರಿಗಿರ್ತಕ್ಕಂಥ ಶ್ರದ್ಧೆ, ಆಸಕ್ತಿ, ಇದನ್ನು ಏರ್ಪಡಿಸುವಲ್ಲಿ ಅವರಿಗಿರುವಂಥ ಒಲವು ಅದೊಂದು ಕಡೆಗೆ, ಆದರೆ ಇನ್ನೊಂದು ಕಡೆಗೆ ಸತೀಶ್ ಶೆಟ್ಟರಿಗಿರ್ತಕ್ಕಂಥ ಶ್ರದ್ಧೆ ಅಂತ ಅದನ್ನು ನಾವು ತುಂಬ ಮುಖ್ಯವಾಗಿ ಗಮನಿಸ್ತಾ ಇದ್ದೀವಿ. ನಿನ್ನೆ ನಿನ್ನೆಯಿಂದಲೂ ಕೂಡ ಗಮನಿಸ್ತಾ ಇದ್ದೇವೆ ಅಂತ. ಅತೀವ ಶ್ರದ್ಧೆ, ಬರ್ತಾರೆ ಹೋಗ್ತಾರೆ ಅನ್ನೋ ರೀತಿ ಭಾವ ಅಲ್ಲ ಅಂತ, ಅತಿಶಯವಾದ ಶ್ರದ್ಧೆ. ಹಾಗೆ ನಿನ್ನೆ ನಾವು ಬಂದ ಕ್ಷಣದಿಂದ ಇಷ್ಟು ಹೊತ್ತಿನವರೆಗೂ ಜೊತೆಯಲ್ಲೇ ಇದ್ದಾರೆ ಅನ್ನೋ ತಪ್ಪಿಲ್ಲ. ನಿದ್ದೆ ಮಾಡಿದ ಸಮಯವೊಂದು ಬಿಟ್ಟರೆ, ರಾತ್ರಿ ವಿಶ್ರಾಂತಿ ಸಮಯವೊಂದನ್ನು ಬಿಟ್ಟರೆ ಅವ್ರು ಒಟ್ಟಿಗೆ ಇದ್ದಾರೆ. ಬೆಳಗ್ಗೆ ಎದ್ದು ಇಲ್ಲಿ ಬರ್ತಿರುವ ಹಾಗೆ ಮೊದಲು ಕೇಳಿದ ಪ್ರಶ್ನೆ ಅದು, ನಿದ್ರೆ ಸುಖವಾಗಿ ಆಯ್ತಾ ರಾತ್ರಿ ಅಂತ. ಅಲ್ಲಿವರೆಗೆ ದೃಷ್ಟಿಯ ಕಾಳಜಿ ಇರುವಂಥದ್ದು ನಮಗೆ ಆರ್ ಎನ್ ಶೆಟ್ಟರು ಇಲ್ಲ ಅಂತಲೇ ಅನಿಸ್ಲಿಲ್ಲ ಅಂತ. ಆರ್ ಎನ್ ಶೆಟ್ಟರು ಅವ್ರ ಕಾಲ ಆಗಿದೆ ಅಂತಲೇ ಅನಿಸ್ಲಿಲ್ಲ. ಆರ್ ಎನ್ ಶೆಟ್ಟರೆ ಈಗಲೂ ಇದ್ದ ಹಾಗೆ ಅದು ಇನ್ನೂ ಮುಂದುವರಿಕೆ ಇದ್ದ ಹಾಗೆ ನಮಗೆ ಅನಿಸಿದೆ. ಇದು ಮನಸ್ಸಿನ ಮಾತು, ಇದು ಸಂತೋಷ ಪಡಿಸಲಿಕ್ಕೆ ಅಂತ ಹೇಳ್ತಾ ಇರುವಂಥ ಮಾತಲ್ಲ, ಹೃದಯದ ಮಾತು ಇದು. ಅಂತೂ ಒಂದು ಈ ಮಹಾಕ್ಷೇತ್ರದಲ್ಲಿ ರಾಮದೇವರ ಪೂಜೆಯನ್ನು ಮಾಡುವಂಥ ಭಿಕ್ಷೆಯನ್ನು ಸ್ವೀಕಾರ ಮಾಡ್ತಕ್ಕಂಥ ಅವಕಾಶ ಏರ್ಪಟ್ಟಿದೆ. ಮುಂದೆ ಪ್ರಯಾಗಕ್ಕೆ, ಮಹಾಕುಂಭಕ್ಕೆ ಹೋಗುವಂಥ ಒಂದು ಉದ್ದೇಶ ಇದೆ ನಮಗೆ. ಹಾಗಾಗಿ ಮುಂದಿನ ಕಾರ್ಯಕ್ರಮಗಳೆಲ್ಲ ಅಸ್ತವ್ಯಸ್ತ ಆಗಿದ್ದಾವೆ. ಇಲ್ಲಿಂದ ಮುಂದಿನ ಒಂದು ಏಳೆಂಟು ದಿನದ ಕಾರ್ಯಕ್ರಮಗಳೆಲ್ಲ, ಎಂಟು ಹತ್ತು ದಿನದ ಕಾರ್ಯಕ್ರಮಗಳು ಅಸ್ತವ್ಯಸ್ತ ಆಗಿದ್ದಾವೆ. ಇದು ಹಾಗೆ ಉಳಿದಿದೆ. ಇಲ್ಲಿಂದ ಒಂದು ಆಶೀರ್ವಾದವನ್ನು ತಗೊಂಡು ಮುರುಡೇಶ್ವರನ ಆಶೀರ್ವಾದವನ್ನು, ಸಮುದ್ರ ಸ್ನಾನವನ್ನು ಮೊದಲು ಮಾಡಿಸಿದ ಮೇಲೆ ಮುರುಡೇಶ್ವರ, ಆಮೇಲೆ ಹೋಗಿ ಪ್ರಯಾಗದ ಸ್ನಾನ ಮಾಡ್ತಕ್ಕಂಥ ಒಂದು ಸಂದರ್ಭ. ಹಾಗಾಗಿ ಕೊನೆಯದಾಗಿ ಇಲ್ಲಿಂದ ಒಂದು ನಮ್ಮ ಸಶಿವ ಶಾಂತಕ ಪರಮೇಶ್ವರ ದರ್ಶನ ಮಾಡಿ ಹೋಗುವಂಥ ಸಂದರ್ಭ ಇದೆ. ಇಲ್ಲಿಂದ ಹೋಗುವಾಗ ಈಶ್ವರ ಪಾರ್ವತಿಯವರು ಕಳೆದ ಬಾರಿ ಕೂಡ ಹೀಗಾಗಿತ್ತು. ಸತೀಶ್ ಶೆಟ್ಟರಿಗೆ ಇಲ್ಲಿಯ ಒಂದು ಅಧಿಕಾರವನ್ನು ಆಶೀರ್ವದಿಸಿ ಕೊಡ್ತಕ್ಕಂಥ ಸಂದರ್ಭ, ಕ್ಷೇತ್ರದ ಹೊಣೆಗಾರಿಕೆ ಸ್ವೀಕಾರ ಮಾಡ್ತಕ್ಕಂಥ ಸಂದರ್ಭ ಅವತ್ತು ಹಾಗೆ. ಅವತ್ತು ಇಲ್ಲಿ ಬಂದು ಹೋದಾಗ ಅದೇ ದಿನ ಒಂದು ಗಣಪತಿ ಪ್ರತಿಷ್ಠೆ ಇಲ್ಲೇ ಹತ್ತಿರ, ಬಹಳ ದೂರ ಅಲ್ಲ ಅದು. ಅದಾಗಿ ಒಂದು ಇದೇ ಸಶಿವ ಶಾಂತಕ ಪರಮೇಶ್ವರಿ ದುರ್ಗಾ ದೇವರ ಸನ್ನಿಧಿ. ಒಂದು ದಿವಸದಲ್ಲಿ ಇಡೀ ಶಿವ ಪರಿವಾರ ಅಂತೆ, ಈಶ್ವರ ಪಾರ್ವತಿ ಗಣಪತಿ ಎಲ್ಲರದ್ದು ಒಂದು ಸೇವೆ ನೆರವೇರ್ತಕ್ಕಂಥ ಸಂದರ್ಭ ಏರ್ಪಟ್ಟಿತ್ತು ಕಳೆದ ಬಾರಿ ಕೂಡ. ಈ ಬಾರಿ ಕೂಡ ಅದೇ ರೀತಿಯಲ್ಲಿ ಆಗ್ತಾ ಇದೆ. ಬೆಳಗ್ಗೆ ಒಳ್ಳೆ ರೀತಿಯಿಂದ ಮುರುಡೇಶ್ವರನ ಪೂಜೆ ಇಲ್ಲಿ ನೆರವೇರಿದೆ. ಹಾಗಾಗಿ ಇನ್ನು ಮುಂದೆಯೂ ಈ ಕ್ಷೇತ್ರಕ್ಕೆ ತುಂಬ ಶ್ರೇಯಸ್ಸಾಗಬೇಕು. ಈ ಮುಕ್ತೇಸರರುಗಳು ಇವರು ಇಲ್ಲಿ ಅನೇಕ ರೀತಿಯ ದೇವಸ್ಥಾನಗಳು ನಮ್ಮ ರಾಜ್ಯದ ಒಳಗೆ ಹೊರಗೆ ಇದ್ದಾವೆ, ಬೇರೆ ಕಡೆಗೂ ಇಲ್ಲಿಗೂ ವ್ಯತ್ಯಾಸ ಇದೆ. ಇವರು ತಮ್ಮ ಸಂಪತ್ತನ್ನು ಕ್ಷೇತ್ರಕ್ಕೆ ಹಾಕಿದ್ದಾರೆ. ಈ ಮುಕ್ತೇಸರರುಗಳು ಸತೀಶ್ ಶೆಟ್ಟರು, ಅವರ ತಂದೆ ಆರ್ ಎನ್ ಶೆಟ್ಟರು, ಅದಕ್ಕಿಂತ ಮೊದಲು ದೇವಸ್ಥಾನ ತುಂಬ ಕ್ಷೀಣಾವಸ್ಥೆಯಲ್ಲಿ ಇದ್ದಿದ್ದು ಗೊತ್ತಿರೋರೆಲ್ಲರಿಗೂ ಕೂಡ ಗೊತ್ತಿದೆ. ಅತ್ಯಂತ ಕ್ಷೀಣಾವಸ್ಥೆಯಲ್ಲಿ ಅಂದರೆ ಅತ್ಯಂತ ಕ್ಷೀಣಾವಸ್ಥೆಯಲ್ಲಿ ಇದ್ದಂಥ ಸಂದರ್ಭ ಅವರು ತಮ್ಮ ಸಂಪತ್ತನ್ನು ಸುರಿದಿದ್ದಾರೆ. ಇಲ್ಲಿ ಅದು ಎಷ್ಟು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಆ ಪ್ರಮಾಣದ ತ್ಯಾಗವನ್ನು ಮಾಡಿದ್ದಾರೆ ಆ ಕಾಲದಲ್ಲಿ ಅಂತ. ಅಲ್ಲಿಂದ ಆರಂಭ. ಕ್ಷೇತ್ರದ ಸಂಪತ್ತು ಅವರಿಗೆ ಬೇಡ, ಕ್ಷೇತ್ರದ ಸಂಪತ್ತು ಅವರಿಗೆ ಒಂದು ಕಿಂಚನ್ ಮಾತ್ರವೂ ಕೂಡ ಬೇಡ ಅಂತ ತಮ್ಮ ಸಂಪತ್ತನ್ನೇ ಕ್ಷೇತ್ರಕ್ಕೆ ಅವರು ಸಮರ್ಪಣೆ ಮಾಡಿರ್ತಕ್ಕಂಥದ್ದು ಅಂತ. ಆದರೆ ಎಷ್ಟೋ ದೇವಸ್ಥಾನಗಳು ಹೀಗಿರೋದಿಲ್ಲ ಅಂತ, ದೇವಸ್ಥಾನದ ಸಂಪತ್ತಿನಿಂದ ಅವರು ಇರ್ತಾರೆ. ಅಂಥದ್ದನ್ನೇ ನಾವು ರಾಜ್ಯದಲ್ಲಿ, ರಾಜ್ಯದ ಒಳಗೆ ಹೊರಗೆ ಕಾಣ್ತೇವೆ ಅಂತ. ಇದು ಹಾಗಲ್ಲ ಅಂತ. ಇವರು ತಮ್ಮದನ್ನ ದೇವರಿಗೆ ಕಾಣಿಕೆಗೆ ಸಮರ್ಪಣೆ ಮಾಡ್ತಾರೆ ಹೊರತು ದೇವರಿಂದ ಆಶೀರ್ವಾದದ ನಿರೀಕ್ಷೆ ಮಾತ್ರ, ಬೇರೆ ಏನೂ ಇಲ್ಲ ಅಂತ. ಹೀಗೆಲ್ಲ ಮಾಡಿ ಕ್ಷೇತ್ರಕ್ಕೆ ಇಂತಹದ್ದೊಂದು ಅದ್ಭುತವಾಗಿರುವಂಥ ವಿಕಾಸ ಉಂಟಾಯಿತು. ಹಾಗಾಗಿ ಇನ್ನಷ್ಟು ವಿಕಾಸ ಆಗಬೇಕು ಈ ಕ್ಷೇತ್ರ ಮತ್ತು ಈ ಮುಕ್ತೇಶ್ವರರ ಕುಟುಂಬಕ್ಕೂ ಕೂಡ ಶ್ರೇಯಸ್ಸಾಗಬೇಕು. ಅವರಿಗೆ ಇದಕ್ಕಿಂತ ಹೆಚ್ಚಿನ ಸೇವೆ ಮಾಡುವಂಥ ಶಕ್ತಿಯನ್ನು ಕೊಡಬೇಕು ದೇವರು, ಮತ್ತು ಮುಂದುವರಿಕೆಯನ್ನು ಕೊಡಬೇಕು ಆ ಕುಟುಂಬಕ್ಕೆ. ಹಾಗೆ ತಾಂತ್ರಿಕರ ಕುಟುಂಬಗಳು ಕೂಡ ಹಾಗೆ ಈ ಈ ಇಬ್ಬರು ಇದ್ದಾರೆ ಇವತ್ತು, ಶಿವರಾಮಡಿಗರು ಮತ್ತು ಜಯರಾಮಡಿಗರು ಇಬ್ಬರು ಇದ್ದಾರೆ. ಈ ಕುಟುಂಬ ಇವರು ಅನ್ಯೋನ್ಯವಾಗಿ ಇದ್ದುಕೊಂಡು ಸೇವೆಯನ್ನು ಮುಂದುವರಿಸಬೇಕು, ಆ ಆ ಪೀಳಿಗೆ ಮುಂದುವರಿಬೇಕು. ಹಾಗೆ ಅದಕ್ಕೂ ಕೂಡ ಸಂಸ್ಥಾನದ ಹೃದಯಾಂತರಾಳದ ಆಶೀರ್ವಾದ ಇದೆ. ಈ ಈ ಪರಂಪರೆ ನಿಲ್ಲಬಾರದು, ಈ ಪರಂಪರೆ ಮುಂದುವರಿಬೇಕು. ಯಾವುದೋ ಕಾಲದಿಂದ ಬಂದಿರುವ ಬಂದಿರುವಂಥದ್ದು, ಗೊತ್ತಿಲ್ಲದೆ ಇರುವಂಥ ಹಳೆ ಕಾಲದಿಂದ ಬಂದಿರುವಂಥದ್ದು, ಅದು ಸಕ್ರಮವಾಗಿ ವ್ಯವಸ್ಥಿತವಾಗಿ ಆ ಪರಂಪರೆ ಮುಂದುವರಿಯಂತೆ ಆಗಬೇಕು. ಮಾತ್ರವಲ್ಲ, ಈ ಮುಕ್ತೇಸರರು ಅವರು ತಾವು ಚೆನ್ನಾಗಿ ಇದ್ದುಕೊಂಡು ಈ ಕ್ಷೇತ್ರವನ್ನು ಬೆಳೆಸಿ ಸಮಾಜಕ್ಕೆ ಅವರು ಒಳ್ಳೇದು ಮಾಡಬೇಕು, ಮಾಡ್ತಾ ಇರಬೇಕು ಯಾವಾಗಲೂ. ಇಷ್ಟು ಆಶೀರ್ವಾದ ಮಾಡ್ಕೊಂಡು ಮಾಡಿ ಮಾಡಿ ಹೋಗುವಂಥದ್ದೇ ನಮಗೆ ಕರ್ತವ್ಯ ಇರುವಂಥದ್ದು. ಇದಕ್ಕಿಂತ ಹೆಚ್ಚು ಬೇರೆ ಏನೂ ಇಲ್ಲ. ಕ್ಷೇತ್ರದಿಂದ ಏನು ಯಾವ ಅಪೇಕ್ಷೆಯೂ ಇಲ್ಲ. ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು. ಈಗಿರುವ ವೈಭವ, ಈಗಿರುವ ಸಮೃದ್ಧಿ ಶಾಶ್ವತವಾಗಿರಬೇಕು. ಮುಂದೆ ಬರುವ ತಲೆಮಾರುಗಳಲ್ಲಿ ಈ ವೈಭವಕ್ಕೆ ಏನೂ ಕ್ಷೀಣ ಬರದೆ, ಏನೂ ತೊಂದರೆ ಬರದೆ ಇದು ಮುಂದುವರಿಬೇಕಿದು ಅಂತ ಮತ್ತು ಬೆಳಿಬೇಕು ಎನ್ನುವ ಆಶೀರ್ವಾದ ಮಾಡುವ ಸಲುವಾಗಿ ನಾವು ಇವತ್ತಿಲ್ಲಿಗೆ ಬಂದಿರುವಂಥದ್ದು. ಹಾಗಾಗಿ ಆಗಲಿ, ಇನ್ನಷ್ಟು ಮತ್ತಷ್ಟು ಒಳ್ಳೆ ಕಾರ್ಯಗಳು ಕ್ಷೇತ್ರದಿಂದ ಆಗಲಿ, ಕ್ಷೇತ್ರವು ಇನ್ನಷ್ಟು ಮತ್ತಷ್ಟು ಅದು ಕಳೆಕಟ್ಟುವಂತೆ, ಮುರುಡೇಶ್ವರನ ಸಾನ್ನಿಧ್ಯ ಅತೀವವಾಗಿ ಅದು ಅತಿಶಯವಾಗಿ ಬೆಳೆಯುವಂತೆ, ಆ ಸಾನ್ನಿಧ್ಯ ಅತ್ಯದ್ಭುತ ಅತ್ಯದ್ಭುತವಾಗಿ ವಿಕಸಿತಗೊಂಡು ಎಲ್ಲರಿಗೂ ಅದು ಒಳ್ಳೇದು ಮಾಡುವಂತೆ ಆಗಬೇಕು. ಪಂಚಕ್ಷೇತ್ರಗಳಲ್ಲಿ ಅತ್ಯಂತ ಹೆಚ್ಚು ಶೋಭೆಯಿಂದ ಕಂಗೊಳಿಸ್ತಾ ಇರ್ತಕ್ಕಂಥ ಕ್ಷೇತ್ರ ಇದು ಮುರುಡೇಶ್ವರ. ಇವತ್ತು ಐದು ಕ್ಷೇತ್ರಗಳಲ್ಲಿ ಅದ್ಭುತವಾದ ಶೋಭೆ ಈ ಕ್ಷೇತ್ರಕ್ಕಿದೆ. ಹಾಗಾಗಿ ಅದು ಉಳಿದ ಕ್ಷೇತ್ರಗಳಿಗೂ ಶೋಭೆ ಕೊಡುವಂತೆ ಆಗಬೇಕು, ಇದರ ಶೋಭೆ ಉಳಿದ ಕ್ಷೇತ್ರಗಳಿಗೂ ಬರುವಂತೆ ಆಗಬೇಕು. ಇದು ಇನ್ನಷ್ಟು ಮತ್ತಷ್ಟು ವಿಕಾಸಗೊಳ್ಳಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಹರಸ್ತೇವೆ, ಆಶೀರ್ವಾದ ಮಾಡ್ತೇವೆ. ನೀವು ಭಕ್ತರು ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಬರಬೇಕು. ಸಮುದ್ರವನ್ನು ದರ್ಶನ ಮಾಡಿ, ಆದರೆ ಮುರುಡೇಶ್ವರ ಮೊದಲು, ಮುರುಡೇಶ್ವರನಿಗಾಗಿ ಸಮುದ್ರ, ಸಮುದ್ರಕ್ಕಾಗಿ ಮುರುಡೇಶ್ವರ ಅಲ್ಲ, ಮುರುಡೇಶ್ವರನಿಗಾಗಿ ಸಮುದ್ರ. ಅದನ್ನು ನಾವು ಮನಸ್ಸಲ್ಲಿ ಇಟ್ಕೊಳ್ಬೇಕು. ಇದು ನಮಗೆ ಮೋಜಿಗೆ ಇರುವಂಥ ಕ್ಷೇತ್ರ ಅಲ್ಲ, ಇದು ಇದು ದಿವ್ಯ ಕ್ಷೇತ್ರ, ಇದು ಇದು ದಿವ್ಯ ಸನ್ನಿಧಾನ. ಕೆಲವು ಕ್ಷೇತ್ರಗಳು ದಿವ್ಯವೂ ಆಗಿರ್ತವೆ, ರಮ್ಯವೂ ಆಗಿರ್ತವೆ. ಇದು ಅಂಥ ಕ್ಷೇತ್ರ ಇದು. ದಿವ್ಯ ಕ್ಷೇತ್ರಗಳೆಲ್ಲ ರಮ್ಯವಾಗಿರೋದಿಲ್ಲ, ರಮ್ಯವಾದ ಕ್ಷೇತ್ರಗಳೆಲ್ಲ ದಿವ್ಯವಾಗಿರೋದಿಲ್ಲ, ಎರಡೂ ಒಟ್ಟಿಗೆ ಇರುವಂಥದ್ದು. ಆದರೆ ದಿವ್ಯತೆಗೆ ನಾವು ಒತ್ತು ಕೊಡಬೇಕು. ಹಾಗಾಗಿ ಮುರುಡೇಶ್ವರನ ಪಾದ ತೊಳೆಯುವ ಸಮುದ್ರ ಇದು ಅಂತ ನಮಗೆ ನೆನಪಿರಬೇಕು ಇದು ಅಂತ. ಹಾಗಾಗಿ ಸಮುದ್ರ ಅಂದರೆ ಏನು ಇಲ್ಲಿ ಅಂದರೆ ಅದು ಮುರುಡೇಶ್ವರನ ಪಾದತೀರ್ಥ ಹೊರತು ನಮ್ಮ ಮೋಜಿನ ಸಾಧನ ಅಲ್ಲ ಅದು ಅಂತ. ಹಾಗಾಗಿ ಪ್ರಧಾನ ಅದು. ಈ ಗೋಕರ್ಣದಲ್ಲಿ ಕೂಡ ಹಾಗೆ ಆಗ್ತದೆ. ನೀವು ಗೋಕರ್ಣ ಅಂದರೆ ಹೊರಗಡೆ ಜನರಿಗೆ ಏನು ಗೊತ್ತಿದೆ, ಅದು ಓನ್ ಬೀಚ್ ಅಂತ ಹೇಳ್ತಾರೆ ಕೂಡಲೇ. ಅಲ್ಲ, ಅದು ಆತ್ಮಲಿಂಗ ಮಹಾಬಲೇಶ್ವರ ಅಂತ, ಅದು ಮುಖ್ಯ ಅಂತ. ಹಾಗಾಗಿ ಭಕ್ತರು ಕೂಡ ಅದನ್ನು ಯಾವ ಕಾರಣಕ್ಕೂ ಕೂಡ ಮರಿಬಾರದು. ಮುರುಡೇಶ್ವರ ದರ್ಶನ ಮಾಡಿ ಸಮುದ್ರಕ್ಕೆ ಹೋಗಿ ಸಮುದ್ರವನ್ನು ನೋಡಿ ಸಂತೋಷ ಪಡಿ, ಯಾರು ಬೇಡ ಅಂತ ಹೇಳಿದ್ದು, ಆದರೆ ಇದನ್ನು ಮರೆತು ಅಲ್ಲ ಎಂಬುದನ್ನು ಭಕ್ತರು ಕೂಡ ಹೃದಯದಲ್ಲಿ ನೆನಪಿಟ್ಕೊಳ್ಬೇಕು. ಆಗಲಿ, ಈಗೇನು ಅಭ್ಯುದಯವನ್ನು ಈ ಕ್ಷೇತ್ರ ಕಂಡಿದೆಯೋ ಇದಕ್ಕಿಂತ ಹಲವು ಪಾಲು ಮಿಗಿಲಾಗಿರ್ತಕ್ಕಂಥ ಅಭ್ಯುದಯ ಮುಂದೆ ಬರುವ ಕಾಲದಲ್ಲಿ ಬರುವಂತೆ ಆಗಲಿ ಮತ್ತು ಅದಕ್ಕೆ ಕಾರಕವಾದ ಕುಟುಂಬಗಳು ಅವು ಇನ್ನಷ್ಟು ಮತ್ತಷ್ಟು ಉನ್ನತಿಯನ್ನು ಸಾಧಿಸಿ ಅದು ಮುಂದುವರಿಯಲಿ ಎಂಬುದಾಗಿ ನಾವು ಹರಿಸ್ತೇವೆ. ಈ ಪರಿಸರದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲರಿಗೂ, ಎಲ್ಲ ಮುರುಡೇಶ್ವರನ ಪಾದ ಪರಿಸರದ ವಾಸಿಗಳು ಮುರುಡೇಶ್ವರನ ಸೇವಕರೇ ಹೌದು. ಈ ಊರಿನವರು, ಈ ಊರಿನ ಸುತ್ತಮುತ್ತ ಇರ್ತಕ್ಕಂಥವ್ರು ಎಲ್ಲರೂ ಮುರುಡೇಶ್ವರನ ಕೃಪೆಯಿಂದ ಬೆಳೀತಾ ಇರ್ತಕ್ಕಂಥವ್ರು. ಅದು ಆಶೀರ್ವಾದದ ದೃಷ್ಟಿಯಿಂದಲೂ ಹೌದು, ಸಾಂಪತ್ತಿಕವಾಗಿ ಕೂಡ ಹೌದು ಅಂತ. ಮುರುಡೇಶ್ವರನೇ ಮೂಲ, ಅವನೇ ಆಧಾರ ಅಂತ. ಅದನ್ನು ಮರೀದೆ ನೀವೆಲ್ಲರೂ ಕ್ಷೇತ್ರಕ್ಕೆ ಹೆಚ್ಚು ಹೆಚ್ಚಿನ ಸೇವೆಯನ್ನು ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ. ಮಠದ ಮತ್ತು ಕ್ಷೇತ್ರದ ಬಾಂಧವ್ಯ ಹೀಗೆ ಅದು ನಿರಂತರವಾಗಿ ಅದು ಬೆಳೆದು ಬರಲಿ. ಮುರುಡೇಶ್ವರನ ಆಶೀರ್ವಾದದಿಂದ ಎಲ್ಲರಿಗೂ ಆ ಮೃಡ ಅಂದರೆ ಮೋದ, ಸುಖ, ಆ ನೆಮ್ಮದಿ ಸರ್ವರಿಗೂ ಪ್ರಾಪ್ತವಾಗುವಂತೆ ಎಲ್ಲರಿಗೂ ಮುರುಡೇಶ್ವರನ ಪೂರ್ಣ ಕಾರುಣ್ಯ ಬರಲಿ, ಎಲ್ಲರಿಗೂ ಒಳಿತಾಗಲಿ ಅಂತ ಅರ್ಪಣೆ ಆಗ್ತದೆ. ಹರೇ ರಾಮ್.
ಗೋಕರ್ಣ ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಂದ್ರ ಭಾರತೀ ಮಹಾರಾಜ ಕಿ.